ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಶಿವಾನಂದ್ ಅಂತ.
ಹ್ಞೂ.
ಹಾಸನ ಜಿಲ್ಲೆ ಬೇಲೂರು ತಾಲೂಕು ನಂದು ಊರು. ನಾನು ಕಳೆದ ಒಂದು 6 ತಿಂಗಳಿಂದ ನಾನು ಒಂದು ಮಿನಿ ಟ್ರ್ಯಾಕ್ಟರ್ ತಗೊಳ್ಬೇಕು ಅಂತೇಳಿ ನೋಡ್ತಾ ಇದ್ದೆ. ನಮ್ಮದು ಅಡಿಕೆ ಗಿಡಕ್ಕೆ ಬೇಸಾಯ ಮಾಡೋಕ್ಕೆ ಮಿನಿ ಟ್ರ್ಯಾಕ್ಟರ್ ಬೇಕಾಯಿತು, ಅದಕ್ಕೆ ನೋಡ್ತಾ ಇದ್ವಿ. ಯೂಟ್ಯೂಬಲ್ಲಿ ಸುಮಾರು ಸರ್ಚ್ ಮಾಡಿದ್ವಿ, ಆಮೇಲೆ ಕೆಲವು ಶೋರೂಮ್ಗಳಿಗೆ ಹೋಗಿ ವಿಚಾರಿಸಿದ್ವಿ. ಕುಬೋಟಾ ಟ್ರ್ಯಾಕ್ಟ್ರು, ಮ್ಯಾಸೆ ಫರ್ಗೂಸನ್ನು, ಸ್ವರಾಜು, ಮಹೀಂದ್ರ ಇಲ್ಲೆಲ್ಲ ವಿಚಾರಿಸಿದ್ವಿ. ಮಹೀಂದ್ರಾದಲ್ಲಿ 265 ಕೇಳಿದ್ವಿ, ಬರೀ ಟ್ರ್ಯಾಕ್ಟರ್ಗೆ 6 ಲಕ್ಷ ಹೇಳಿದ್ರು. ಮತ್ತು ಕುಬೋಟಾದಲ್ಲಿ 7-7.5 ಲಕ್ಷ mini tractor 4 wheel drive ಹೇಳಿದ್ರು. ಸ್ವರಾಜಲ್ಲೂ ಅದೇ ಥರ ಹೇಳಿದ್ರು. ಎಲ್ಲದರಲ್ಲೂ ಸ್ವಲ್ಪ ರೇಟ್ ಜಾಸ್ತಿನೇ ಹೇಳ್ತಾ ಇದ್ರು. ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಇರ್ಬೇಕಾದ್ರೆ ಉನ್ನತಿ ಅಗ್ರಿ ಮಾರ್ಟ್ ಅಂತೇಳಿ ಒಂದು ಯೂಟ್ಯೂಬ್ ಚಾನಲಲ್ಲಿ ಅವರು ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ರು. ಟ್ರ್ಯಾಕ್ಸ್ಟಾರ್ 531, 545 ಇವುಗಳ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ರು. ಅದನ್ನು ನೋಡಿ ನನಗೆ ಟ್ರ್ಯಾಕ್ಸ್ಟಾರ್ ಟ್ರ್ಯಾಕ್ಟ್ರು ತಗೊಳ್ಬೇಕು ಅಂತ ಇಂಟ್ರೆಸ್ಟ್ ಬಂತು. ಉನ್ನತಿ ಅಗ್ರಿಮಾರ್ಟಲ್ಲಿ ನೋಡಿದೆ. ಆಮೇಲೆ ನಾನು ಹಾಸನ್ ವೆಂಕಟೇಶ್ವರ ಶೋರೂಮ್ನಲ್ಲಿ ಇದು 531 ಟ್ರ್ಯಾಕ್ಟರ್ನ ಪರ್ಚೇಸ್ ಮಾಡಿದೆ. ಈ ಟ್ರ್ಯಾಕ್ಟರ್ ರೇಟ್ ಬಂದ್ಬಿಟ್ಟು 5,40,000. ನಾವು ಯಾವುದೇ ಟ್ರ್ಯಾಕ್ಟರ್ ಕೊಳ್ಳೋಕೆ ಹೋದರೆ ಈಗ 565 ಮಹೀಂದ್ರ ಕೇಳಿದ್ರೆ 6 ಲಕ್ಷ ರೂಪಾಯಿ ಬರೀ ಟ್ರ್ಯಾಕ್ಟರ್ ಹೇಳಿದ್ರು. 6,20,000 ರೂಪಾಯಿ ಬರೀ ಒಂದು ರೋಟಾವೇಟ್ರು, ಒಂದು ಐದನೇಗ್ಲು ಎಲ್ಲ ಕೊಟ್ಟು ತಗೊಂಡಿದ್ದೀನಿ. ನಾನು ಒಂದು ಹ್ಯಾಪಿ ಕಸ್ಟಮರ್ ಆಗಿದ್ದೀನಿ. ಟ್ರ್ಯಾಕ್ಟರ್ ಚೆನ್ನಾಗಿದೆ, ಇದರಲ್ಲಿ ಯಾವುದೇ ಮೋಸ ಇಲ್ಲ, ಯಾವುದೇ ಇದಿಲ್ಲ. ಕೊಂಡ್ಕೊಂಬೋದಂಥ ಟ್ರ್ಯಾಕ್ಟ್ರು. ನೀವು ನೋಡಿ, ಇದನ್ನು ಶೋರೂಮ್ಗಳಲ್ಲಿ ಹೋಗಿ ವಿಚಾರಿಸಿ ನಿಮಗೆ ಓಕೆ ಅನಿಸಿದ್ರೆ ನೀವು ಆ ಟ್ರ್ಯಾಕ್ಟರ್ನ ಕೊಂಡ್ಕೊಬೋದು. ಇದಕ್ಕೆ ನನಗೆ ವಿಡಿಯೋದಲ್ಲಿ ಅಂದರೆ ಉನ್ನತಿ ಅಗ್ರಿಮೆಂಟ್ ವಿಡಿಯೋದಲ್ಲಿ ನೋಡಿ ನಾನು ಈ ಟ್ರ್ಯಾಕ್ಟರ್ ತಗೊಂಡಿದ್ದೀನಿ. ಟ್ರ್ಯಾಕ್ಟರ್ ಚೆನ್ನಾಗಿದೆ, ಓಕೆ ಹೇಳ್ತೀನಿ. ನಮಸ್ತೆ. ಮಾಡಿದ್ರಾ?
ಹ್ಞೂ.
ಈಗ ಹೆಂಗೆ ಬಂದೈತೆ ತೋರಿಸ್ತೀನಿ ಬನ್ನಿ.
ಹ್ಞೂ.